Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
RSS ಪಥಸಂಚಲನಕ್ಕೆ ಅನುಮತಿ ಕೋರಿ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ ಈಗ ಆರಂಭ ಆಗಿದೆ. RSS ಪಥಸಂಚಲನಕ್ಕೆ ಅಂತ ಅನುಮತಿ ಕೋರಿ ರಿಟ್ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಈಗ ಅದರ ಅರ್ಜಿ ವಿಚಾರಣೆ ಶುರುವಾಗಿದೆ. ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಮನವಿಯನ್ನ ಸಲ್ಲಿಸಲಾಗಿದೆ. ಪಥಸಂಚಲನದ ಮಾರ್ಗದೊಂದಿಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಅರ್ಜಿದಾರರ ಪರ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದವನ್ನ ಮಂಡಿಸ್ತಾ ಇರೋದು. ಸ್ವಲ್ಪ ಕಾಲ ವಿಚಾರಣೆ ಮುಂದೂಡೋದಕ್ಕೆ ಅಂತ ಸರ್ಕಾರಿ ವಕೀಲರು ಮನವಿ ಮಾಡಿಕೊಂಡಿದ್ದಾರಂತೆ. ವಿಚಾರಣೆ ಕೆಲ ಕಾಲ ಮುಂದೂಡಿದೆ ಹೈಕೋರ್ಟ್. ಸ್ವಲ್ಪ ಟೈಮ್ ತೆಗೆದುಕೊಂಡಿದ್ದಾರೆ, ಸ್ವಲ್ಪ ಕಾಲ ಮುಂದೂಡಿಕೆ ಮಾಡಲಾಗಿದೆ. ಹಾಗಾದ್ರೆ RSS ಪಥಸಂಚಲನಕ್ಕೆ ನವೆಂಬರ್ 2ನೇ ತಾರೀಕು ನಡೆಸೋದಕ್ಕೆ ಅಂತ ಅನುಮತಿ ಸಿಗುತ್ತಾ? ಅವರು 11 ಅಂಶಗಳನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದಾರಂತೆ. ಆ ಅಂಶಗಳಲ್ಲಿ ಏನಿರಬಹುದು, ಯಾವ್ಯಾವ ಮಾರ್ಗದಲ್ಲಿ ಹೋಗ್ತಾರೆ, ಅದು ಶಾಂತಿಯುತವಾಗಿ ಸಾಗುತ್ತಾ, ಪಥಸಂಚಲನದ ಸಂದರ್ಭದಲ್ಲಿ ಏನೇನು ಮಾಡಬಹುದು ಅವರು, ರೂಪುರೇಷೆಗಳು ಹೇಗಿರುತ್ತೆ, ಅದೆಲ್ಲದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅರ್ಜಿಯಲ್ಲಿ. ಅದನ್ನ ಗಮನಿಸುತ್ತೆ ಕೋರ್ಟು. ತದನಂತರದಲ್ಲಿ ಹೈಕೋರ್ಟ್ನಿಂದ ಏನು ತೀರ್ಪು ಬರಬಹುದು ಅದೇ ಈಗ ಸದ್ಯದ ಕುತೂಹಲ. ಒಂದು ಸ್ವಲ್ಪ ಕಾಲ ಮುಂದೂಡಿಕೆ ಮಾಡಲಾಗಿದೆಯಂತೆ ವಿಚಾರಣೆಯನ್ನ. ಕೋರ್ಟ್ನ ಪರ ಸರ್ಕಾರಿ ಪರ ವಕೀಲರೇನಿದ್ದಾರೆ ಸ್ವಲ್ಪ ಕಾಲ ಟೈಮ್ ಬೇಕು ಅಂತ ಕೇಳಿದಾರಂತೆ. ಹಾಗಾಗಿ ನೋಡೋಣ, ಅರ್ಜಿಯ ವಿಚಾರಣೆಯ ನಂತರ ಕೋರ್ಟ್ ಏನು ತೀರ್ಪನ್ನ ಕೊಡುತ್ತೆ. RSSಗೆ ನವೆಂಬರ್ 2ನೇ ತಾರೀಕೆ ಪಥಸಂಚಲನ ಮಾಡೋದಕ್ಕೆ ಅಂತ ಅನುಮತಿ ಸಿಗುತ್ತಾ, ಅಥವಾ ಬೇರೆ ಡೇಟ್ ಏನಾದರೂ ಕೊಡ್ತಾರಾ, ಅಥವಾ ಏನಾದರೂ ಅವರ ಪಥಸಂಚಲನ ಅವರ ಕಾರ್ಯಕ್ರಮದಲ್ಲಿ ಬದಲಾವಣೆಗಳು ಮಾಡ್ಕೊಳ್ಳೋದಕ್ಕೆ ಅಂತ ಕೋರ್ಟ್ ಏನಾದರೂ ಹೇಳಬಹುದಾ? ಕೋರ್ಟ್ನ ತೀರ್ಪಿನ ನಂತರನೇ ಗೊತ್ತಾಗಬೇಕು. ಇನ್ನೂ ಕೂಡ ವಿಚಾರಣೆ ಆರಂಭ ಆಗಿತ್ತು, ಆದರೆ ಸ್ವಲ್ಪ ಕಾಲ ಮುಂದೂಡಿಕೆ ಮಾಡಿದ್ದಾರಂತೆ. ಮತ್ತೆ ವಿಚಾರಣೆ ಆರಂಭ ಆದ ನಂತರ ನೋಡೋಣ ಸರ್ಕಾರಿ ಪರ ವಕೀಲರು ಏನು ವಾದ ಮಂಡಿಸ್ತಾರೆ, ಜೊತೆಗೆ RSS ಕಡೆಯಿಂದ ಏನು ಅರ್ಜಿ ಹಾಕೊಳ್ಳಲಾಗಿದೆ, ಅವ್ರು ಏನು ವಾದವನ್ನು ಮಂಡಿಸ್ತಾರೆ ಅಂತ.